Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವೃಶ್ಚಿಕ ರಾಶಿ ಡಿಸೆಂಬರ್ 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈಗ ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳಿಂದ ಗುರುಬಲ ಇರಲ್ಲ. ನೀವು ಯಾವ ವಿಚಾರದಲ್ಲಿ ಎಚ್ಚರಿಕೆಯಾಗಿರಬೇಕು, ನಿಮ್ಗೆ ಯಾವ ಥರ ಶುಭ ಮತ್ತು ಅಶುಭ ಫಲಗಳು ಯಾವ ಗ್ರಹಗಳಿಂದ ಪ್ರಾಪ್ತಿಯಾಗುತ್ತೆ, ಈ ಎಲ್ಲ ವಿಚಾರವನ್ನು ನಾನೀಗ ತಿಳಿಸ್ತಾ ಹೋಗ್ತೀನಿ. 4/12/2025 ಗುರುವಾರ ದತ್ತಾತ್ರೇಯ ಜಯಂತಿ. ದತ್ತಾತ್ರೇಯ ದೇವಸ್ಥಾನ, ಗುರುಗಳ ದರ್ಶನ ಇವೆಲ್ಲ ಮಾಡೋದನ್ನು ಯಾರು ಕೂಡ ಮರಿಬೇಡಿ. ನಿಮಗೆ ಗುರುಬಲ ಈ ತಿಂಗಳು ಇರಲ್ಲ. 16 ಡಿಸೆಂಬರ್ 2025 ಧನುರ್ ಸಂಕ್ರಮಣ. ಯಾಕೆಂದರೆ ಸೂರ್ಯ ಧನುರ್ ರಾಶಿಗೆ ಪ್ರವೇಶ ಆಗುವಂತಹ ಕಾಲ, ಪುಣ್ಯಕಾಲ ಅಥವಾ ತರ್ಪಣ ಕಾಲ ಅಂತ ನಾವು ತರ್ಪಣ ಬಿಡುವಂಥವ್ರು ಮಧ್ಯಾಹ್ನ ಅಂದರೆ ಹಗಲು 1:05 ಧನುರ್ಮಾಸ ಪೂಜಾರಂಭ ಆರಂಭ ಆಗುತ್ತೆ. ದೇವಸ್ಥಾನಗಳಲ್ಲಿ ಬೇಗ ದೇವಸ್ಥಾನವನ್ನು ತೆಗಿತಾರೆ. ಈ ತಿಂಗಳಲ್ಲಿ ಗ್ರಹಗಳ ಸಂಚಾರ ಅಂದರೆ 5/12/2025 ಗುರು ಸಾಯಂಕಾಲ 5:25ರಿಂದ ನಿಮಗೆ ಗುರುಬಲ ಇರಲ್ಲ. ಕಟಕ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಇನ್ನು 6/12/2025 ಬುಧ ರಾತ್ರಿ 8:45 ನಿಮ್ಮ ಜನ್ಮ ರಾಶಿಗೆ ಅಂದರೆ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ರಾಶಿ ಪರಿವರ್ತನೆ. 7/12/2025 ರಾತ್ರಿ 8:12 ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ಮಂಗಳ ಗ್ರಹ ರಾಶಿ ಪರಿವರ್ತನೆ. 16 ಡಿಸೆಂಬರ್ 2025 ಸೂರ್ಯ ರಾತ್ರಿ 4:26 ರಾಶಿ ಪರಿವರ್ತನೆ ಆಗ್ತಾನೆ ಸೂರ್ಯ ಕೂಡ. ಹಾಗಾದರೆ ಎಲ್ಲಿಗೆ ಸೂರ್ಯ ರಾಶಿ ಪರಿವರ್ತನೆ ಆಗ್ತಾನೆ ಅಂದರೆ ಧನುರ್ ರಾಶಿಗೆ. ಅದಕ್ಕೆ ಧನುರ್ಮಾಸ ಆರಂಭ ಆಗ್ತಾ ಇದೆ. ಹಾಗೆ ಇವೆಲ್ಲ ಗ್ರಹಗಳ ಆಧಾರದ ಮೇಲೆ ವೃಶ್ಚಿಕ ರಾಶಿ ಜಾತಕರಿಗೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ನೋಡಿ. ನಿಮಗೆ ಅಷ್ಟಮಾಧಿಪತಿ ಲಾಭಾಧಿಪತಿಯಾದಂತಹ ಬುಧ ನಿಮ್ಮ ಜನ್ಮ ರಾಶಿಗೆ ಸಂಚಾರ. ನಿಮ್ಗೆ ಯಾರು ಶತ್ರುಗಳು? ನಿಮ್ಮ ಬಂಧುಗಳೇ ಶತ್ರುಗಳು, ನಿಮ್ಮ ಸ್ನೇಹಿತರೇ ನಿಮಗೆ ಶತ್ರುಗಳಾಗಿ ಕನ್ವರ್ಟ್ ಆಗ್ತಾರೆ. ನಿಮಗೆ ತೊಂದರೆಗಳು ಆಗುತ್ತೆ. ಯಾರಿಂದ ನಿಮಗೆ ತೊಂದರೆಗಳು ದುಃಖ ಆಗುತ್ತೆ? ಬಂಧುಗಳಿಂದ, ಜನಗಳಿಂದ, ಸ್ನೇಹಿತರಿಂದ ನಿಮಗೆ ದುಃಖ ಆರಂಭ ಆಗುತ್ತೆ. ಇದೆಲ್ಲ ಹೇಳ್ತಾ ಇರೋದು ನೀವು ಭಯ ಪಡಲಿ ಅಂತಲ್ಲ, ನೀವು ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ, ಜಾಗ್ರತೆಯನ್ನು ವಹಿಸಿ ಅನ್ನುವಂಥದ್ದು. ಅಥವಾ ಯಾರಾದರೂ ಲಂಚ ಪಡೆಯುವ ವ್ಯಕ್ತಿಯಿಂದ ಕೆಲವರು ತಮ್ಮ ಧನವನ್ನು ಕಳ್ಕೊಂತೀರ. ನಾನು ಕೆಲಸ ಮಾಡ್ಕೊಡ್ತೀನಿ ಅಂತ ದುಡ್ಡಿಸ್ಕೊಂತಾರೆ, ಕೆಲಸ ಮಾಡದೇ ಇದ್ದಾಗ ಏನಾಗುತ್ತೆ? ಬೇಜಾರಾಗುತ್ತೆ. ಇನ್ನು ಕೆಲವರಿಗೆ ಸೆರೆವಾಸ, ಕಲಹಗಳು, ಅಗೌರವ, ವ್ಯಾಜ್ಯಗಳು, ಆತಂಕ ಹೆಚ್ಚಾಗುವಂಥದ್ದು.
ಎಲ್ಲ ರೀತಿಯಲ್ಲೂ ಕೂಡ ಗಲಿಬಿಲಿ ಉಂಟಾಗುವಂಥದ್ದು, ನರಗಳ ದೌರ್ಬಲ್ಯ ಉಂಟಾಗುವಂಥದ್ದು, ನಿಮ್ಮಲ್ಲಿರುವಂತಹ ಧನ ಕ್ಷೀಣಿಸ್ತಾ ಇದೆ ಅನ್ನುವಂತಹ ಧನ ಕ್ಷೀಣಿಸುವಂತಹ ಸಾಧ್ಯತೆಗಳು. ಅದಕ್ಕೆ ವೃಶ್ಚಿಕ ರಾಶಿ ಜಾತಕರು ಬಹಳ ಎಚ್ಚರಿಕೆಯನ್ನು ವಹಿಸಿ. ಗುರು ಅಷ್ಟಮ ಭಾವ ಕೊಟ್ಟೋದ, ಗುರು ಬಲ ಇಲ್ಲ. ಹಾಗಾದ್ರೆ ನಿಮಗೆ ಧನಭಾವ ಗುರು ನೋಡ್ತಾ ಇದ್ದಾನೆ. ಗುರುವಿನ ಮನೆಯಲ್ಲಿ ಸೂರ್ಯ, ಸೂರ್ಯ ಎಷ್ಟನೇ ಮನೆ ಅಧಿಪತಿ? ದಶಮಾಧಿಪತಿ. ಎರಡನೇ ಮನೆಯಲ್ಲಿ ಮಂಗಳ, ಎರಡನೇ ಮನೆಯಲ್ಲಿ ಶುಕ್ರ. ನೀವು ಮಾತನಾಡಬೇಕಾದ್ರೆ ಜಾಗ್ರತೆ. ಮಾತು ಬಲ್ಲವನಿಗೆ ಕಲಹವಿಲ್ಲ, ಜಗಳವಿಲ್ಲ. ಊಟ ಮಾಡ್ಬೇಕಾದ್ರೆ ಬಹಳ ಎಚ್ಚರ. ಊಟ ಬಲ್ಲವನಿಗೆ ರೋಗವಿಲ್ಲ. ಅದಕ್ಕೆ ನೀವೆಲ್ಲ ಟ್ರಾವೆಲ್ ಮಾಡುವಂಥ ಸಾಧ್ಯತೆಗಳಿರುತ್ತೆ ಕೆಲವರೆಲ್ಲ. ಯಾಕೆಂದ್ರೆ ಭಾಗ್ಯಭಾವದಲ್ಲಿ ಗುರು ಸಂಚಾರ ಆಗ್ಬೇಕಾದ್ರೆ ನೀವೇನಾದ್ರೂ ಊಟ ವ್ಯವಸ್ಥೆಗಳು ಸರಿಯಾಗಿ ಆಹಾರ ತಿನ್ನಲಿಲ್ಲ ಅಂದ್ರೆ ಅನಾರೋಗ್ಯ ಉಂಟಾಗುವ ಸಾಧ್ಯತೆ. ದ್ವಿತೀಯ ಭಾವದಲ್ಲಿ ಶುಕ್ರ ಸಂಚಾರ ಆಗ್ತಾ ಇದ್ದಾನೆ. ಹಾಗಾದ್ರೆ ಏನು ಒಳ್ಳೇದಾಗಲ್ವಾ, ಏನು ಒಳ್ಳೇದಾಗುತ್ತೆ ವೃಶ್ಚಿಕ ರಾಶಿಯವರಿಗೆ ಅಂತ ನೋಡೋಣ. ಶುಕ್ರ ಸಪ್ತಮಾಧಿಪತಿ. ವಿವಾಹ ಆಗಿದ್ದರೆ ಕಲಹ ಮಾಡಿಕೊಂಡೇನೆ ಧನಲಾಭ ಆಗುತ್ತೆ. ಯಾರಿಂದ? ನಿಮ್ಮ ಸಂಗಾತಿಯಿಂದ ಧನಲಾಭ ಉಂಟಾಗುತ್ತೆ. ಒಳ್ಳೊಳ್ಳೆ ವಸ್ತ್ರಗಳನ್ನು ಹಾಕೊಳ್ಳೋಕೆ ಪ್ರಯತ್ನ ಮಾಡ್ತೀರಿ. ಒಳ್ಳೊಳ್ಳೆ ರತ್ನ ಆಭರಣಗಳನ್ನು ಕೊಂಡ್ಕೊಳ್ಳೋದು ಅಥವಾ ಅದನ್ನು ಧರಿಸುವಂತಹ ಸಾಧ್ಯತೆಗಳು. ರಾಜವೈಭವದಂತೆ ಜೀವನ ನಡ್ಸಕ್ಕೆ ಇಷ್ಟಪಡ್ತೀರಿ. ವಿವಾಹವಾಗೋದಕ್ಕೆ ಗುರುಬಲ ಇಲ್ಲ ಅಂದ್ರೂ ಕೂಡ ಶುಕ್ರ ವಿವಾಹ ಆಗಕ್ಕೆ ಅನುಕೂಲವನ್ನ ಮಾಡ್ಕೊಡ್ತಾನೆ. ಕಲಹಗಳನ್ನ ಮಾಡ್ಕೋಬೇಡಿ. ಪುರುಷರಾಗಿದ್ದರೆ ಪತ್ನಿಯ ಜೊತೆ ಪೂರ್ಣ ಸುಖ ಪಡಬೇಕು ಅಂತ ಆಸೆ ಪಡ್ತೀರಿ. ಸ್ತ್ರೀಯರಿದ್ರೆ ಪತಿಯ ಜೊತೆ, ಇನ್ನು ಕೆಲವರು ಇತರರ ಜೊತೆ ದಾಂಪತ್ಯ ಸುಖವನ್ನ ಯಾವ ತಡೆಯಿಲ್ಲದೆ ಪಡೆಯುವ ಸಾಧ್ಯತೆ. ಕೆಲವರು ನೀತಿ ಕೆಟ್ಟು ಪಾಪ ಕಾರ್ಯಗಳನ್ನು ಕೂಡ ಮಾಡ್ತೀರಿ. ಸಂಗೀತದಲ್ಲಿ ಆಸಕ್ತಿ ಉಂಟಾಗುತ್ತೆ. ಗೃಹ ಸೌಖ್ಯ ನಿಮಗೆ ಪ್ರಾಪ್ತಿಯಾಗುತ್ತೆ. ಮಾತನಾಡುವ ಸಾಮರ್ಥ್ಯ ಹೆಚ್ಚಾಗುತ್ತೆ. ಆದರೆ ಅಲ್ಲಿ ಕುಜ ಮತ್ತು ಸೂರ್ಯ ಇರೋದ್ರಿಂದ ನೀವು ಮಾತಾಡುವಂಥ ಮಾತು ದರ್ಪ ಅನ್ಸುತ್ತೆ, ಅಥವಾ ಇನ್ನೊಬ್ಬರಿಗೆ ನೋವಾಗುವಂತಹ ಮಾತನ್ನ ನೀವು ಮಾತಾಡಬಾರ್ದು. ಯಾರಿಗೂ ಕೂಡ ನೋವು ಕೊಡುವಂತಹ ಮಾತನ್ನ ಮಾತಾಡಬಾರ್ದು. ನೀವು ಆ ಥರ ಏನೋ ಮಾತಾಡ್ಬಿಟ್ರೆ ಕುಟುಂಬದಲ್ಲಿ ಕಲಹಗಳಾಗ್ಬಿಡುತ್ತೆ. ಆಯುಧಗಳಿಂದ ಅಪಾಯ ಆಗುವಂಥದ್ದು, ಗ್ಯಾಸ್ಟ್ರಿಕ್ ತೊಂದರೆ ಆಗುವಂಥದ್ದು, ದೈಹಿಕವಾಗಿ ಅನಾರೋಗ್ಯ ಉಂಟಾಗುವ ಸಾಧ್ಯತೆ ಇದೆ. ಇದೆಲ್ಲದರ ಬಗ್ಗೆ ವೃಶ್ಚಿಕ ರಾಶಿ ಜಾತಕರು ಡಿಸೆಂಬರ್ ತಿಂಗಳಲ್ಲಿ ಜಾಗ್ರತೆಯನ್ನು ವಹಿಸಿ.
ಪ್ರಿಯ ವೀಕ್ಷಕರೇ, ವಿದ್ಯಾರ್ಥಿಗಳು ಕೂಡ ವಿದ್ಯೆಯಲ್ಲಿ ತುಂಬ ಆಸಕ್ತಿಯನ್ನು ನೀವು ತೋರಿಸ್ಬೇಕು. ನಿಮಗೆಲ್ಲ ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಿಮಗೆಲ್ಲ ಒಳ್ಳೇದಾಗಲಿ, ನಿಮ್ಮ ಮನೋಕಾಮನೆಗಳು ಪೂರ್ಣ ಆಗಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್, ವಾಟ್ಸಪ್ ಗ್ರೂಪಲ್ಲೆಲ್ಲ ಇರ್ತೀರ, ಅಲ್ಲೆಲ್ಲ ಶೇರ್ ಮಾಡಿ. ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಾ, ನೋಟಿಫಿಕೇಶನ್ ಬೆಲ್ ಅನ್ನೋದು ಒತ್ತಿಲ್ಲ ಅಂದರೆ ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ಹಾಗಾದ್ರೆ ಏನು ಗುರೂಜಿ ಪರಿಹಾರನೇ ಹೇಳಿಲ್ವಲ್ಲ ವೃಶ್ಚಿಕ ರಾಶಿಯವರಿಗೆ ಅಂತ ನಿಮ್ದೇನಾದ್ರು ಮನಸ್ಸಲ್ಲಿದ್ರೆ, ಈ ತಿಂಗಳಲ್ಲಿ ಮಂತ್ರ ಜಪ ಮಾಡಬೇಕು. ನಿಮ್ಗೆ ಯಾರು ಇಷ್ಟನೋ ಆ ಇಷ್ಟ ದೇವರ ಮಂತ್ರ ಜಪ ಮಾಡಿ. ಸುಬ್ರಹ್ಮಣ್ಯ ಸ್ವಾಮಿಗೆ ದೀಪದಿಂದ ಪ್ರತಿ ಮಂಗಳವಾರ ದೀಪ ಹಚ್ಚಿ, ದೇವರ ನೆನಪಲ್ಲಿ ದೀಪವನ್ನು ಹಚ್ಚಿ, ಬತ್ತಿ ದಾನವನ್ನು ಮಾಡಿ. ಸರ್ವಶಕ್ತಿವಂತ ಪರಮಾತ್ಮನ ಯಾವ ರೀತಿ ನೀವು ಪ್ರಾರ್ಥನೆ ಮಾಡಬೇಕು ಅಂತ ನಿಮಗೇನೋ ಆಸಕ್ತಿ ಇದ್ರೆ, ದೇವರ ದೇವ ಮಹಾದೇವ ಓಂ ಮಹಾದೇವಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ರುದ್ರಾಭಿಷೇಕ ಮಾಡಿಸ್ಬಿಡಿ. ಗ್ರಹಗಳಿಂದ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗುತ್ತೆ, ನಿಮಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ.